ಪರಪ್ಪನ ಅಗ್ರಹಾರದಲ್ಲಿ ನಟ Darshan ಕೂಡ ಇರೋದು. Darshan ಈ ಹಿಂದೆ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ? ಇದೇ ಐಷಾರಾಮಿ ಕೈಯಲ್ಲಿ ಕಾಫಿ ಮಗ್ಗು, ಸಿಗರೇಟು ಇವೆಲ್ಲವನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದದ್ದು. ಕಾಫಿ ಹೀರ್ತಾ ಇದ್ದ ಫೋಟೋ ಸಿಕ್ಕ ತಕ್ಷಣ ಬಳ್ಳಾರಿ ಜೈಲಿಗೆ ಶಿಫ್ಟ್. ಈಗ ಸಂಕಟ ಬಂದಾಗ ವೆಂಕಟರಮಣ ಅನ್ನುವಂತೆ ದೇವರ ಮೊರೆ ಹೋಗಿರುವಂತದ್ದು Darshan. ಕೈಯಲ್ಲಿ ಪುಸ್ತಕಗಳು. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಜೈಲಲ್ಲಿ Darshan ಚಾಮುಂಡೇಶ್ವರಿ ಜಪ, ಕಿಲ್ಲಿಂಗ್ ಸ್ಟಾರ್ಗೆ ಆಧ್ಯಾತ್ಮದತ್ತ ಒಲವು. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ಕಿಲ್ಲಿಂಗ್ ಸ್ಟಾರ್ Darshan ಪರಪ್ಪನ ಅಗ್ರಹಾರದಲ್ಲಿ ಸೊರಗಿದ ಸೋರೆಕಾಯಿ ಆಗಿದ್ದಾರೆ. ಇದರ ನಡುವೆ ದರ್ಶನ್ಗೆ ತಾಯಿ ಚಾಮುಂಡೇಶ್ವರಿ ನೆನಪಾಗಿದ್ದಾಳೆ. ತನ್ನ ಬ್ಯಾರೆಕ್ನಲ್ಲಿ ನಾಡದೇವತೆ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದಾನೆ ಅಂತೆ Darshan. ಅಲ್ಲದೆ ಆಧ್ಯಾತ್ಮದ ಪುಸ್ತಕಗಳನ್ನ ಓದಿಕೊಂಡು ಕಾಲ ಕಳೀತಾ ಇದ್ದಾರೆ. Pavithra Gowda ಗೆ supreme court ಬಿಗ್ ಶಾಕ್. ಜಾಮೀನು ರದ್ದು, ಪುನರ್ ಪರಿಶೀಲನಾ ಅರ್ಜಿ ವಜಾ. Darshan ಗೆಳತಿ Pavithra Gowda ಹೇಗಾದ್ರೂ ಮಾಡಿ ಪರಪ್ಪನ ಪಂಜರದಿಂದ ಆಚೆ ಬರಬೇಕು ಅಂತ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾರೆ. ಈ ಹಿಂದೆ ಹೈಕೋರ್ಟ್ ನೀಡಿದ್ದ ಜಾಮೀನು ರದ್ದು ಮಾಡಿ supreme court ಜೈಲಿಗೆ ಕಳಿಸಿದೆ. ಇದೀಗ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಆದೇಶ ಪರಿಶೀಲನೆ ಕೋರಿ ಪುನರ್ ಪರಿಶೀಲನಾ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯನ್ನ supreme court ದ್ವಿಸದಸ್ಯ ಪೀಠ ವಜಾ ಮಾಡಿದೆ. ಅರ್ಜಿಯಲ್ಲಿ ನನ್ನ ಮಗಳು ತಾಯಿಯನ್ನ ನೋಡಿಕೊಳ್ಳಬೇಕು, ಜಾಮೀನು ರದ್ದು ಆದೇಶ ಪರಿಶೀಲಿಸಿ ಅಂತ ಮನವಿ ಮಾಡಿದ್ಲು. ಆದ್ರೆ ಈ ಸೆಂಟಿಮೆಂಟ್ಗೆ ಕರಗದ ಸುಪ್ರೀಂ ಅರ್ಜಿ ವಜಾ ಮಾಡಿ ಶಾಕ್ ಕೊಟ್ಟಿದೆ. ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ತೀರ್ಪು ಕೊಟ್ಟಿದ್ದೇವೆ, ಮತ್ತೆ ಪರಿಶೀಲಿಸಲಾಗಲ್ಲವೆಂದು ಸುಪ್ರೀಂ ತಪರಾಕಿ. ಪುನರ್ ಪರಿಶೀಲನಾ ಅರ್ಜಿ ಕೈಗೆತ್ತಿಕೊಂಡ supreme court ದ್ವಿಸದಸ್ಯ ಪೀಠ Pavithra Gowda ಗೆ ನಯವಾಗಿಯೇ ಟೀಕೆ ಮಾಡಿದೆ. ನಾವು ತೀರ್ಪು ಮತ್ತು ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ಆದೇಶವನ್ನ ನೀಡಿದ್ದೇವೆ, ಮತ್ತೊಮ್ಮೆ ಪರಿಶೀಲಿಸಲು ಅಗತ್ಯವಿಲ್ಲ ಅಂತ ಅಭಿಪ್ರಾಯಪಟ್ಟಿದೆ. Bureau report, Republic Kannada.
Parappana ಅಗ್ರಹಾರದಲ್ಲಿ ನಟ Darshan ಕೂಡ ಇರೋದು. Darshan ಈ ಹಿಂದೆ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ? ಇದೇ ಐಷಾರಾಮಿ ಕೈಯಲ್ಲಿ ಕಾಫಿ ಮಗ್ಗು, ಸಿಗರೇಟು ಇವೆಲ್ಲವನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದದ್ದು. ಕಾಫಿ ಹೀರ್ತಾ ಇದ್ದ ಫೋಟೋ ಸಿಕ್ಕ ತಕ್ಷಣ ಬಳ್ಳಾರಿ ಜೈಲಿಗೆ ಶಿಫ್ಟ್. ಈಗ ಸಂಕಟ ಬಂದಾಗ ವೆಂಕಟರಮಣ ಅನ್ನುವಂತೆ ದೇವರ ಮೊರೆ ಹೋಗಿರುವಂತದ್ದು Darshan. ಕೈಯಲ್ಲಿ ಪುಸ್ತಕಗಳು. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಜೈಲಲ್ಲಿ Darshan ಚಾಮುಂಡೇಶ್ವರಿ ಜಪ, ಕಿಲ್ಲಿಂಗ್ ಸ್ಟಾರ್ಗೆ ಆಧ್ಯಾತ್ಮದತ್ತ ಒಲವು. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ಕಿಲ್ಲಿಂಗ್ ಸ್ಟಾರ್ Darshan ಪರಪ್ಪನ ಅಗ್ರಹಾರದಲ್ಲಿ ಸೊರಗಿದ ಸೋರೆಕಾಯಿ ಆಗಿದ್ದಾರೆ. ಇದರ ನಡುವೆ ದರ್ಶನ್ಗೆ ತಾಯಿ ಚಾಮುಂಡೇಶ್ವರಿ ನೆನಪಾಗಿದ್ದಾಳೆ. ತನ್ನ ಬ್ಯಾರೆಕ್ನಲ್ಲಿ ನಾಡದೇವತೆ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದಾನೆ ಅಂತೆ Darshan. ಅಲ್ಲದೆ ಆಧ್ಯಾತ್ಮದ ಪುಸ್ತಕಗಳನ್ನ ಓದಿಕೊಂಡು ಕಾಲ ಕಳೀತಾ ಇದ್ದಾರೆ. Pavithra Gowda ಗೆ supreme court ಬಿಗ್ ಶಾಕ್. ಜಾಮೀನು ರದ್ದು ಪುನರ್ ಪರಿಶೀಲನಾ ಅರ್ಜಿ ವಜಾ. Darshan ಗೆಳತಿ Pavithra Gowda ಹೇಗಾದ್ರೂ ಮಾಡಿ ಪರಪ್ಪನ ಪಂಜರದಿಂದ ಆಚೆ ಬರಬೇಕು ಅಂತ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾರೆ. ಈ ಹಿಂದೆ ಹೈಕೋರ್ಟ್ ನೀಡಿದ್ದ ಜಾಮೀನು ರದ್ದು ಮಾಡಿ supreme court ಜೈಲಿಗೆ ಕಳಿಸಿದೆ. ಇದೀಗ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಆದೇಶ ಪರಿಶೀಲನೆ ಕೋರಿ ಪುನರ್ ಪರಿಶೀಲನಾ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯನ್ನ supreme court ದ್ವಿಸದಸ್ಯ ಪೀಠ ವಜಾ ಮಾಡಿದೆ. ಅರ್ಜಿಯಲ್ಲಿ ನನ್ನ ಮಗಳು ತಾಯಿಯನ್ನ ನೋಡಿಕೊಳ್ಬೇಕು, ಜಾಮೀನು ರದ್ದು ಆದೇಶ ಪರಿಶೀಲಿಸಿ ಅಂತ ಮನವಿ ಮಾಡಿದ್ಲು. ಆದ್ರೆ ಈ ಸೆಂಟಿಮೆಂಟ್ಗೆ ಕರಗದ ಸುಪ್ರೀಂ ಅರ್ಜಿ ವಜಾ ಮಾಡಿ ಶಾಕ್ ಕೊಟ್ಟಿದೆ. ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ತೀರ್ಪು ಕೊಟ್ಟಿದ್ದೇವೆ, ಮತ್ತೆ ಪರಿಶೀಲಿಸಲಾಗಲ್ಲವೆಂದು ಸುಪ್ರೀಂ ತಪರಾಕಿ. ಪುನರ್ ಪರಿಶೀಲನಾ ಅರ್ಜಿ ಕೈಗೆತ್ತಿಕೊಂಡ supreme court ದ್ವಿಸದಸ್ಯ ಪೀಠ Pavithra Gowda ಗೆ ನಯವಾಗಿಯೇ ಟೀಕೆ ಮಾಡಿದೆ. ನಾವು ತೀರ್ಪು ಮತ್ತು ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ಆದೇಶವನ್ನ ನೀಡಿದ್ದೇವೆ, ಮತ್ತೊಮ್ಮೆ ಪರಿಶೀಲಿಸಲು ಅಗತ್ಯವಿಲ್ಲ ಅಂತ ಅಭಿಪ್ರಾಯಪಟ್ಟಿದೆ. Bureau report, Republic Kannada.
Parappana ಅಗ್ರಹಾರದಲ್ಲಿ ನಟ Darshan ಕೂಡ ಇರೋದು. Darshan ಈ ಹಿಂದೆ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ? ಇದೇ ಐಷಾರಾಮಿ ಕೈಯಲ್ಲಿ ಕಾಫಿ ಮಗ್ಗು, ಸಿಗರೇಟು ಇವೆಲ್ಲವನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದದ್ದು. ಕಾಫಿ ಹೀರ್ತಾ ಇದ್ದ ಫೋಟೋ ಸಿಕ್ಕ ತಕ್ಷಣ ಬಳ್ಳಾರಿ ಜೈಲಿಗೆ ಶಿಫ್ಟ್. ಈಗ ಸಂಕಟ ಬಂದಾಗ ವೆಂಕಟರಮಣ ಅನ್ನುವಂತೆ ದೇವರ ಮೊರೆ ಹೋಗಿರುವಂತದ್ದು Darshan. ಕೈಯಲ್ಲಿ ಪುಸ್ತಕಗಳು. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಜೈಲಲ್ಲಿ Darshan ಚಾಮುಂಡೇಶ್ವರಿ ಜಪ, ಕಿಲ್ಲಿಂಗ್ ಸ್ಟಾರ್ಗೆ ಆಧ್ಯಾತ್ಮದತ್ತ ಒಲವು. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ಕಿಲ್ಲಿಂಗ್ ಸ್ಟಾರ್ Darshan ಪರಪ್ಪನ ಅಗ್ರಹಾರದಲ್ಲಿ ಸೊರಗಿದ ಸೋರೆಕಾಯಿ ಆಗಿದ್ದಾರೆ. ಇದರ ನಡುವೆ ದರ್ಶನ್ಗೆ ತಾಯಿ ಚಾಮುಂಡೇಶ್ವರಿ ನೆನಪಾಗಿದ್ದಾಳೆ. ತನ್ನ ಬ್ಯಾರೆಕ್ನಲ್ಲಿ ನಾಡದೇವತೆ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದಾನೆ ಅಂತೆ Darshan. ಅಲ್ಲದೆ ಆಧ್ಯಾತ್ಮದ ಪುಸ್ತಕಗಳನ್ನ ಓದಿಕೊಂಡು ಕಾಲ ಕಳೀತಾ ಇದ್ದಾರೆ.
Pavithra Gowda ಗೆ supreme court big shock. ಜಾಮೀನು ರದ್ದು ಪುನರ್ ಪರಿಶೀಲನಾ ಅರ್ಜಿ ವಜಾ. Darshan ಗೆಳತಿ Pavithra Gowda ಹೇಗಾದ್ರೂ ಮಾಡಿ ಪರಪ್ಪನ ಪಂಜರದಿಂದ ಆಚೆ ಬರಬೇಕು ಅಂತ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾರೆ. ಈ ಹಿಂದೆ ಹೈಕೋರ್ಟ್ ನೀಡಿದ್ದ ಜಾಮೀನು ರದ್ದು ಮಾಡಿ supreme court ಜೈಲಿಗೆ ಕಳಿಸಿದೆ. ಇದೀಗ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಆದೇಶ ಪರಿಶೀಲನೆ ಕೋರಿ ಪುನರ್ ಪರಿಶೀಲನಾ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯನ್ನ supreme court ದ್ವಿಸದಸ್ಯ ಪೀಠ ವಜಾ ಮಾಡಿದೆ. ಅರ್ಜಿಯಲ್ಲಿ ನನ್ನ ಮಗಳು ತಾಯಿಯನ್ನ ನೋಡಿಕೊಳ್ಳಬೇಕು, ಜಾಮೀನು ರದ್ದು ಆದೇಶ ಪರಿಶೀಲಿಸಿ ಅಂತ ಮನವಿ ಮಾಡಿದ್ಲು. ಆದ್ರೆ ಈ ಸೆಂಟಿಮೆಂಟ್ಗೆ ಕರಗದ ಸುಪ್ರೀಂ ಅರ್ಜಿ ವಜಾ ಮಾಡಿ ಶಾಕ್ ಕೊಟ್ಟಿದೆ. ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ತೀರ್ಪು ಕೊಟ್ಟಿದ್ದೇವೆ, ಮತ್ತೆ ಪರಿಶೀಲಿಸಲಾಗಲ್ಲವೆಂದು ಸುಪ್ರೀಂ ತಪರಾಕಿ. ಪುನರ್ ಪರಿಶೀಲನಾ ಅರ್ಜಿ ಕೈಗೆತ್ತಿಕೊಂಡ supreme court ದ್ವಿಸದಸ್ಯ ಪೀಠ Pavithra Gowda ಗೆ ನಯವಾಗಿಯೇ ಟೀಕೆ ಮಾಡಿದೆ. ನಾವು ತೀರ್ಪು ಮತ್ತು ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ಆದೇಶವನ್ನ ನೀಡಿದ್ದೇವೆ, ಮತ್ತೊಮ್ಮೆ ಪರಿಶೀಲಿಸಲು ಅಗತ್ಯವಿಲ್ಲ ಅಂತ ಅಭಿಪ್ರಾಯಪಟ್ಟಿದೆ. Bureau report, Republic Kannada.
Parappana ಅಗ್ರಹಾರದಲ್ಲಿ ನಟ Darshan ಕೂಡ ಇರೋದು. Darshan ಈ ಹಿಂದೆ ಯಾಕೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆದ? ಇದೇ ಐಷಾರಾಮಿ ಕೈಯಲ್ಲಿ ಕಾಫಿ ಮಗ್ಗು, ಸಿಗರೇಟು ಇವೆಲ್ಲವನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದದ್ದು. ಕಾಫಿ ಹೀರ್ತಾ ಇದ್ದ ಫೋಟೋ ಸಿಕ್ಕ ತಕ್ಷಣ ಬಳ್ಳಾರಿ ಜೈಲ್ಗೆ ಶಿಫ್ಟ್. ಈಗ ಸಂಕಟ ಬಂದಾಗ ವೆಂಕಟರಮಣ ಅನ್ನುವಂತೆ ದೇವರ ಮೊರೆ ಹೋಗಿರುವಂತದ್ದು Darshan. ಕೈಯಲ್ಲಿ ಪುಸ್ತಕಗಳು. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಜೈಲಲ್ಲಿ Darshan ಚಾಮುಂಡೇಶ್ವರಿ ಜಪ, ಕಿಲ್ಲಿಂಗ್ ಸ್ಟಾರ್ಗೆ ಆಧ್ಯಾತ್ಮದತ್ತ ಒಲವು. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ಕಿಲ್ಲಿಂಗ್ ಸ್ಟಾರ್ Darshan ಪರಪ್ಪನ ಅಗ್ರಹಾರದಲ್ಲಿ ಸೊರಗಿದ ಸೋರೆಕಾಯಿ ಆಗಿದ್ದಾರೆ. ಇದರ ನಡುವೆ ದರ್ಶನ್ಗೆ ತಾಯಿ ಚಾಮುಂಡೇಶ್ವರಿ ನೆನಪಾಗಿದ್ದಾಳೆ. ತನ್ನ ಬ್ಯಾರಕ್ನಲ್ಲಿ ನಾಡದೇವತೆ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದಾನೆ ಅಂತೆ Darshan. ಅಲ್ಲದೆ ಆಧ್ಯಾತ್ಮದ ಪುಸ್ತಕಗಳನ್ನ ಓದಿಕೊಂಡು ಕಾಲ ಕಳೀತಾ ಇದ್ದಾರೆ. Pavithra Gowda ಗೆ supreme court ಬಿಗ್ ಶಾಕ್. ಜಾಮೀನು ರದ್ದು ಪುನರ್ ಪರಿಶೀಲನಾ ಅರ್ಜಿ ವಜಾ. Darshan ಗೆಳತಿ Pavithra Gowda ಹೇಗಾದ್ರೂ ಮಾಡಿ ಪರಪ್ಪನ ಪಂಜರದಿಂದ ಆಚೆ ಬರಬೇಕು ಅಂತ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾರೆ. ಈ ಹಿಂದೆ ಹೈಕೋರ್ಟ್ ನೀಡಿದ್ದ ಜಾಮೀನು ರದ್ದು ಮಾಡಿ supreme court ಜೈಲಿಗೆ ಕಳಿಸಿದೆ. ಇದೀಗ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಆದೇಶ ಪರಿಶೀಲನೆ ಕೋರಿ ಪುನರ್ ಪರಿಶೀಲನಾ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯನ್ನ supreme court ದ್ವಿಸದಸ್ಯ ಪೀಠ ವಜಾ ಮಾಡಿದೆ. ಅರ್ಜಿಯಲ್ಲಿ ನನ್ನ ಮಗಳು ತಾಯಿಯನ್ನ ನೋಡಿಕೊಳ್ಳಬೇಕು, ಜಾಮೀನು ರದ್ದು ಆದೇಶ ಪರಿಶೀಲಿಸಿ ಅಂತ ಮನವಿ ಮಾಡಿದ್ಲು. ಆದ್ರೆ ಈ ಸೆಂಟಿಮೆಂಟ್ಗೆ ಕರಗದ ಸುಪ್ರೀಂ ಅರ್ಜಿ ವಜಾ ಮಾಡಿ ಶಾಕ್ ಕೊಟ್ಟಿದೆ.
ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ತೀರ್ಪು ಕೊಟ್ಟಿದ್ದೇವೆ, ಮತ್ತೆ ಪರಿಶೀಲಿಸಲಾಗಲ್ಲವೆಂದು ಸುಪ್ರೀಂ ತಪರಾಕಿ. ಪುನರ್ ಪರಿಶೀಲನಾ ಅರ್ಜಿ ಕೈಗೆತ್ತಿಕೊಂಡ supreme court ದ್ವಿಸದಸ್ಯ ಪೀಠ ಪವಿತ್ರ ಗೌಡಗೆ ನಯವಾಗಿಯೇ ಟೀಕೆ ಮಾಡಿದೆ. ನಾವು ತೀರ್ಪು ಮತ್ತು ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿಯೇ ಆದೇಶವನ್ನ ನೀಡಿದ್ದೇವೆ, ಮತ್ತೊಮ್ಮೆ ಪರಿಶೀಲಿಸಲು ಅಗತ್ಯವಿಲ್ಲ ಅಂತ ಅಭಿಪ್ರಾಯಪಟ್ಟಿದೆ. Bureau report, Republic Kannada.